ಎಲ್ಲರಿಗೂ ನಮಸ್ಕಾರ. ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ 10 ಜನವರಿ 2026ರ ದಿನದ ವಿಶೇಷತೆ ಹಾಗೂ ಹಿಂದೂ ಪಂಚಾಂಗದ ಪ್ರಕಾರ ಯಾವ ಥರ ಇದೆ ಈ ದಿನ ಅಂತ ನೋಡೋಣ ಬನ್ನಿ. ಸಂವತ್ಸರ ಕಾಳಯುಕ್ತ ಸಂವತ್ಸರ ಇವತ್ತಿನ ದಿನ ಆಗೋದು. ಹಾಗೆ ಅಯನ ಉತ್ತರಾಯಣ, ಋತು ಹೇಮಂತ ಋತು, ಮಾಸ ಪುಷ್ಯ ಮಾಸ. ಹಾಗೆ ಮತ್ತೆ ಮಾಸ ಪುಷ್ಯ ಮಾಸ, ಅಮಾವಾಸ್ಯೆಯ ನಂತರ ಲೆಕ್ಕಾಚಾರದಂತೆ ಮಾಘ ಮಾಸದ ಆರಂಭದ ಹಂತ. ಪಕ್ಷ ಬಂದ್ಬಿಟ್ಟು ಕೃಷ್ಣ ಪಕ್ಷ, ತಿಥಿ ಸಪ್ತಮಿ ಬೆಳಗ್ಗೆ 8:24ರವರೆಗೆ, ನಂತರ ಅಷ್ಟಮಿ ಆರಂಭವಾಗತ್ತೆ. ನಕ್ಷತ್ರ ಬಂದ್ಬಿಟ್ಟು ಇವತ್ತಿಂದು ಹಸ್ತ ನಕ್ಷತ್ರ ಮಧ್ಯಾಹ್ನ 3:40ರವರೆಗೆ ಇರುತ್ತೆ. ಅದರ ನಂತರ ಚಿತ್ತ ನಕ್ಷತ್ರ ಬರುತ್ತೆ. ಹಾಗೆ ಯೋಗ ಬಂದ್ಬಿಟ್ಟು ಅಂತಿಗಂಡ ಯೋಗ ಸಂಜೆ 4:59ರವರೆಗೆ ಇರುತ್ತೆ. ನಂತರ ಸುಕರ್ಮ ಯೋಗ. ಕರಣ ಬಂದ್ಬಿಟ್ಟು ಭವಕರಣ ಬೆಳಗ್ಗೆ 8:24ರವರೆಗೆ, ನಂತರ ಬಾಲವಕರಣ. ದಿನದ ವಿಶೇಷತೆ ನೋಡೋದಾದ್ರೆ ಕಾಲಾಷ್ಟಮಿ, ಸಪ್ತಮಿಯ ನಂತರ ಅಷ್ಟಮಿ ತಿಥಿ ಆರಂಭವಾಗುವುದರಿಂದ ಈ ದಿನವನ್ನು ಕಾಲಾಷ್ಟಮಿ ಎಂದು ಆಚರಿಸಲಾಗುತ್ತದೆ. ಇದು ಕಾಲಭೈರವನ ಆರಾಧನೆಗೆ ಪ್ರಸ್ತುತವಾದ ದಿನ ಅಂತಾನೆ ಹೇಳಬಹುದು. ಹಾಗೆ ಎರಡನೇ ವಿಶೇಷತೆ ಬಂದ್ಬಿಟ್ಟು ಮಾಸಿಕ ಕೃಷ್ಣ ಜನ್ಮಾಷ್ಟಮಿ. ಪ್ರತಿ ತಿಂಗಳ ಕೃಷ್ಣ ಪಕ್ಷದ ಅಷ್ಟಮಿಯಂದು ಶ್ರೀಕೃಷ್ಣನನ್ನು ಸ್ಮರಿಸುವ ಮಾಸಿಕ ಜನ್ಮಾಷ್ಟಮಿ ಎಂದು ಆಚರಿಸಬಹುದು. ಹಾಗೆ ಮೂರನೇ ವಿಶೇಷತೆ ಬಂದ್ಬಿಟ್ಟು ಶನಿವಾರದ ವಿಶೇಷ ಏನು ಅಂದ್ರೆ, ಈ ದಿನ ಶನಿವಾರವಾಗಿದ್ದು ಹಸ್ತ ನಕ್ಷತ್ರವಿರೋದ್ರಿಂದ ಶನಿ ದೇವರು ಮತ್ತು ವಿಷ್ಣು ದೇವರ ಆರಾಧನೆಗೆ ಬಹಳ ಶುಭ ದಿನ ಅಂತಾನೆ ಹೇಳಬಹುದು. ನಾಲ್ಕನೇ ವಿಶೇಷತೆ ಏನು ಅಂತ ನೋಡೋದಾದ್ರೆ ಸ್ವಾಮಿ ವಿವೇಕಾನಂದ ಜಯಂತಿ. ತಿಥಿ ಪ್ರಕಾರ ಕೆಲವು ಪಂಚಾಂಗಗಳ ಪ್ರಕಾರ ಈ ದಿನ ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿಯನ್ನು ತಿಥಿಯ ಆಧಾರದ ಮೇಲೆ ಆಚರಿಸಲಾಗಿದೆ. ಹಾಗೂ ಶುಭ ಮತ್ತು ಅಶುಭ ಸಮಯಗಳು ನೋಡೋದಾದ್ರೆ ಬ್ರಾಹ್ಮ ಮುಹೂರ್ತ ಬೆಳಿಗ್ಗೆ 5:27ರಿಂದ 6:21, ಅಭಿಜಿತ್ ಮುಹೂರ್ತ ಮಧ್ಯಾಹ್ನ 12:08ರಿಂದ 12:50, ರಾಹುಕಾಲ ಬೆಳಗ್ಗೆ 9:52ರಿಂದ 11:10, ಯಮಗಂಡ ಕಾಲ ಮಧ್ಯಾಹ್ನ 1:47ರಿಂದ 3:05, ಗುಳಿಕ ಕಾಲ ಬೆಳಗ್ಗೆ 7:15ರಿಂದ 8:34. ವಿಶೇಷ ಸೂಚನೆ ಏನು ಅಂತಂದ್ರೆ ಸೂರ್ಯಾಸ್ತ ಮತ್ತು ಸೂರ್ಯೋದಯ ಸಮಯ ನೀವು ಇರುವ ಸ್ಥಳಕ್ಕೆ ಅನುಗುಣವಾಗಿ ಸ್ವಲ್ಪ ಬದಲಾಗಬಹುದು. ಇದಿಷ್ಟು ಬಂದ್ಬಿಟ್ಟು 10 ಜನವರಿ 2026ರ ದಿನದ ವಿಶೇಷತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.